ಕೇಂದ್ರ ಸರ್ಕಾರ ಖಾದ್ಯ ತೈಲಗಳ ಮೇಲಿನ ಆಮದು ಶುಲ್ಕವನ್ನು ಶೇಕಡ ಇಪ್ಪತ್ತಕ್ಕೆ ಏರಿಕೆ ಮಾಡಿದೆ. ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್, ರೈತರ ಹಿತದೃಷ್ಟಿಯಿಂದ narendra modi ನೇತೃತ್ವದ ಕೇಂದ್ರ ಸರ್ಕಾರ ಖಾದ್ಯ ತೈಲಗಳ ಮೇಲಿನ ಆಮದು ಸುಂಕವನ್ನು ಶೇಕಡ ಇಪ್ಪತ್ತಕ್ಕೆ ಏರಿಕೆ ಮಾಡಿದೆ. ಪರಿಣಾಮವಾಗಿ ಒಟ್ಟಾರೆ ಸುಂಕ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಐದಕ್ಕೆ ಹೆಚ್ಚಲಿದೆ ಎಂದರು. ಸರ್ಕಾರದ ಈ ಕ್ರಮದಿಂದಾಗಿ ಸೋಯಾಬೀನ್ ಬೆಳೆಯ ದರ ಹೆಚ್ಚಲಿದೆ, ದೇಶೀಯ ರೈತರಿಗೆ ಅನುಕೂಲವಾಗಲಿದೆ, ಖಾದ್ಯ ತೈಲ ಉತ್ಪಾದಕರಿಗೂ ರೈತರಿಂದ ಬೆಳೆಗಳನ್ನು ಖರೀದಿಸಲು ಸಹಕಾರಿಯಾಗಲಿದೆ ಎಂದರು. ಕೇಂದ್ರ ಸರ್ಕಾರದ ಈ ಕ್ರಮದಿಂದ ರೈತರು ತಮ್ಮ ಬೆಳೆಗಳಿಗೆ ನ್ಯಾಯಯುತ ಬೆಲೆಗಳನ್ನು ಪಡೆಯಲು ಸಾಧ್ಯವಾಗಲಿದೆ. ಸೋಯಾ ಬೆಳೆಯ ಉತ್ಪಾದನೆ ಹೆಚ್ಚುವ ಜೊತೆಗೆ ರಫ್ತಿಗೂ ಅನುಕೂಲವಾಗಲಿದೆ. ಸೋಯಾಗೆ ಸಂಬಂಧಿಸಿದ ಇತರ ವಲಯಕ್ಕೂ ನೆರವಾಗಲಿದೆ ಎಂದು ಸಚಿವರು ಮಾಹಿತಿ ನೀಡಿದರು. ಬಾಸುಮತಿ ಅಕ್ಕಿಯ ಮೇಲಿನ ಕನಿಷ್ಠ ರಫ್ತು ಶುಲ್ಕವನ್ನು ರದ್ದುಪಡಿಸಲು ನಿರ್ಧರಿಸಲಾಗಿದೆ.
उसके दाम
ಕನಿಷ್ಠ ರಫ್ತು ಸುಂಕವನ್ನು ತೆರವುಗೊಳಿಸುವುದರಿಂದ ಬಾಸುಮತಿ ಉತ್ಪಾದನೆ ಮಾಡುವ ರೈತರಿಗೆ ಹೆಚ್ಚಿನ ಅನುಕೂಲವಾಗಲಿದ್ದು ಉತ್ತಮ ದರ ದೊರೆಯಲಿದೆ. ಬಾಸುಮತಿ ಅಕ್ಕಿಯ ಬೇಡಿಕೆ ಹೆಚ್ಚುವ ಜೊತೆಗೂ ರಫ್ತಿಗೂ ಉತ್ತೇಜನ ಸಿಗಲಿದೆ ಎಂದು ತಿಳಿಸಿದರು. ಈರುಳ್ಳಿಯ ರಫ್ತು ಸುಂಕವನ್ನು ಶೇಕಡಾ ನಲವತ್ತರಿಂದ ಶೇಕಡಾ ಇಪ್ಪತ್ತಕ್ಕೆ ಇಳಿಕೆ ಮಾಡಲಾಗಿದೆ. ಪರಿಣಾಮವಾಗಿ ಉತ್ತಮ ಬೆಲೆ ದೊರೆಯಲಿದ್ದು ಈರುಳ್ಳಿ ರಫ್ತು ಸಹ ಹೆಚ್ಚಲಿದೆ. ಸರ್ಕಾರದ ನಿರ್ಣಯಗಳಿಂದ ಈರುಳ್ಳಿ ಬೆಳೆಗಾರರು ಸೇರಿದಂತೆ ಇದಕ್ಕೆ ಸಂಬಂಧಿಸಿದ ಎಲ್ಲ ಕ್ಷೇತ್ರಗಳಿಗೂ ಅನುಕೂಲವಾಗಲಿದೆ ಎಂದು ಸಚಿವರು ತಿಳಿಸಿದರು.
हमारे देश से निर्यात होता आया है। पिछले साल भी अड़तालीस हजार करोड़ रुपए का बासमती राइस हमने निर्यात किया था। मिनिमम एक्सपोर्ट प्राइस जो प्याज पर लगती थी एक्सपोर्ट के लिए, वह पूरी तरह से समाप्त कर दी गई है। साढ़े नौ परसेंट थी, उसके कारण अब बासमती का निर्यात भी ज्यादा होगा और बासमती उत्पादक, बासमती धान उत्पादन करने वाले किसानों को।